Hey guys, welcome back to new vlog. ನಾನೇ ಮಾತಾಡ್ತಿರೋದು, ಪಪಾಯ ಅಲ್ಲ. ನಮ್ಮಮ್ಮ ಈಗ ಪಪಾಯ ಕುಯ್ದು ಕೊಟ್ಟವ್ರೆ, ಅದು ಒಂದು ಸಣ್ಣ ಪೀಸ್ ಕುಯ್ದು ಕೊಟ್ಟವ್ರಪ್ಪ. ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮಮ್ಮ ಇವತ್ತು ತಿಂಡಿ ಮಾಡಿಲ್ಲ. ತಿಂಡಿ ಅಂದರೆ ಮಾಡ್ತವ್ರೆ, ಅಂದರೆ ಲೇಟಾಗಿ ಮಾಡ್ತವ್ರೆ ಅಷ್ಟೇ. ಇಲ್ಲಿ ಕುಕ್ಕರಲ್ಲಿ ಏನೋ ಅನ್ನ ಬೇರೆ ಇಟ್ಟವ್ರೆ. ಅಮ್ಮ ಅಮ್ಮ ಬಾಯ್ಲೆ, ಇದು ಮೂರು ವಿಷಲ್ ಆಯ್ತು, ಏನು ಮಾಡಲಿ? ಆಫ್ ಮಾಡ್ಲಾ? ನಾಲ್ಕು ವಿಷಲಿಗೆ ಆಫ್ ಮಾಡಿದೆ, ಏನು ತೊಂದರೆ ಇಲ್ವಾ? ತಿಂಡಿ ಏನು ಮಾಡ್ತಿದ್ಯಾ?
ಚಿತ್ರಾನ್ನ.
ವಾವ್, ನಾನು ಬೆಳಗ್ಗೆ ಆ ಕುಕ್ಕರ್ ನೋಡಿ ಅನ್ಕೋಬೇಕಿತ್ತು ಇವತ್ತು ನಮ್ಮ ಮನೇಲಿ ತಿಂಡಿ ಚಿತ್ರಾನ್ನ ಅಂತ. ಸದ್ಯ ಉಪ್ಪಿಟ್ಟು ಮಾಡ್ತೀನಲ್ಲ. ನಮ್ಮಮ್ಮ ಚಾರ್ಲಿಗೂ ಈಗ ಪಪಾಯ ಹಣ್ಣು ಹಾಕಿದ್ರು, ಇವಾಗ ತಿಂದೋನೆ ನಮ್ಮ ಚಾರ್ಲಿ. ತಿಂದ ಚಾರ್ಲಿ ಪಪಾಯ. ನಮ್ಮ ನಮ್ಮ ಚಾರ್ಲಿಗೆ ಬಾಳೆಹಣ್ಣು ಮತ್ತು ಪಪಾಯ ಅಂದರೆ ಏನು ಇಷ್ಟ ಗೊತ್ತಾ? ಹೆವಿ ಇಷ್ಟ, ಚಿಕನ್ಗಿಂತ ಇಷ್ಟ ಹೇಳಬೇಕು ಅಂದರೆ, ಅಲ್ವಾ ಚಾರ್ಲಿ? ಗೈಸ್, ಬಿಸಿಲು ನಿದ್ ನಿಧಾನಕ್ಕೆ ಜಾಸ್ತಿ ಆಗ್ತೈತೆ. ಸ್ಪ್ಲೆಂಡ್ರು ಬೇರೆ ಈಗ ಬಿಸಿಲಲ್ಲೇ ಈಗ ನಿಂತೈತೆ. ಬನ್ನಿ ಈಗ ಹೋಗಿ ಅಲ್ಲಿ ಹೊರಗಡೆ ಮರದ ನೆರಳಿಗೆ ಹೋಗಿ ನಿಲ್ಸೋಣ. ಈ ಜಾಗ ಮತ್ತೆ ಈ ಜಾಗ ಜಾಸ್ತಿ ಬಿಸಿಲೇ ಬರಲ್ಲ, ಯಾಕೆಂದರೆ ಶೀಟ್ ಇದೆಯಲ್ಲ, ಸೊ ಅದಕ್ಕೆ ಶೀಟಿಂದ ಸ್ವಲ್ಪ ನೆರಳಾದ್ರೂ ಬರುತ್ತೆ. ಇಲ್ಲಿ ಮತ್ತೆ ಇಲ್ಲಿ ಕ್ರಾಕ್ಸ್ ಬಿಡಬೇಕಿದ್ರೆ ಇಲ್ಲಿ ಒಂದು ಬ್ಲೂ ಕಲರ್ ಸ್ಲಿಪ್ಪರ್ ನೋಡಿದೆ. ಇದು ಯಾರ ಸ್ಲಿಪ್ಪರ್ ಅಂತ ಗೊತ್ತೇ ಆಗಲಿಲ್ಲ. ಅದಕ್ಕೆ ಒಂದ್ಸಲ ಮನೆಗೆ ಹೋಗಿ ಕೇಳಿದೆ ಇದು ಯಾರ್ದು ಅಂತ. ಆ ಬ್ಲೂ ಚಪ್ಪಲ್ ಯಾರ್ದು? ನಿಮ್ದಾ? ನಾನೇನೋ ಅಮ್ಮನ ಅನ್ಕೊಂಡೆ.
ನಂದು ಅಷ್ಟು ದೊಡ್ಡದಿರುತ್ತಾ?
ನೋಡಿ ಇವಾಗ ನಾನಿಲ್ಲಿ ಬಾಗಿಲು ಮುಂದೆ ಕುತ್ಕೊಂಡ್ರೆ ಸಾಕು, ಹೆಂಗೆ ಚಾರ್ಲಿ ಬರ್ತಾನೆ. ಹ್ಞೂ ನಡಿಲ್ಲ ಸಾಕು. ಕೂರಲ್ಲೇ ಕೂರ್. ಏನು ಕೆರಿಬೇಕಾ? ಹಾಂ ಗೈಸ್, ಕೆರಿ ಅಂತ ನೋಡಿ ಹೆಂಗಿದ್ ಮಾಡ್ತಾನೆ. ಇವಾಗ ನಾನು ಹಿಂಗೆ ಕಂಟಿನ್ಯೂಸ್ ಕೆರಿತಿರ್ತೀನಿ. ಇವಾಗ ನಾನು ಕೈ ಸುಮ್ಮನೆ ಬಿಟ್ಟರೆ ಮತ್ತೆ ಅವನ ಕೈ ತಗೊಂಡು ಇದು ಮಾಡ್ತಾನೆ, ಕೆರಿ ಕೆರಿ ಅಂತ. ಓ ಓ ಓ ಓ ನಡಿಲ್ಲ ಸಾಕು. ಸರಿ, ಗಾರ್ಡನಿಗೆ ಬಿಡ್ತೀನಿ, ಗಾರ್ಡನಿಗೆ ಬಿಡ್ತೀನಿ ಗಾಡಿ. ಸರಿ. ಇಲ್ಲಿ ಮನೆ ಹತ್ರ ನಮ್ಮ ದೊಡ್ಡ ಮಾಮ ಅವ್ರು ಬಂದಿದ್ರು.
ಏನು ಹಿಂಗೆ ಇವಾಗ
ಅವರೇನೋ ಈಗ ಮ ನಮ್ಮ ಮನೆ ಹತ್ರ ಸ್ವಲ್ಪ ದಿನ ಆಟೋ ಏನೋ ನಿಲ್ಲಿಸ್ತಾರಂತೆ, ಯಾಕೆಂದರೆ ಅವರು ಏನೋ ಮೈಸೂರಿಗೇನೋ ಟ್ರಿಪ್ಪಿಗಂತ ಹೋಗ್ತವ್ರಂತೆ.
ಆಟೋ ನಿಲ್ಸಿದ್ದೀರಾ? ಓ ಹೌದಾ?
ಒಂದು ವಾರ ಇಲ್ಲೇ ನಿಮ್ಮ ಮನೆ ಹತ್ರನೇ ನಿಲ್ಸಿರ್ತೀನಿ ಅಂತ ಹೇಳಿದ್ರು.
ಯಾವತ್ತು ಇವತ್ತು ಹೊರಟ್ರಾ?
ಸೊ ಅದಕ್ಕೆ ಈಗ ಅವ್ರದ್ದು ಆಟೋನ ಈಗ ಇಲ್ಲೇ ನಿಲ್ಸಕ್ಕಂತ ಬಂದವ್ರೆ. ನಿಲ್ಸಾದ್ಮೇಲೆ ಅವ್ರು ಬ್ಯಾಟ್ರಿ ಏನೋ ಬಿಚ್ಚುತ್ತಿದ್ರು, ಯಾಕೆಂದರೆ ಸುಮ್ಮನೆ ಆದಮೇಲೆ ಹೊರ್ಗಡೆ ಅಲ್ವಾ ನಿಲ್ಲಿಸ್ತಿರೋದು ಆಟೋನ.
ಯಾವತ್ತು? ಹಾಂ ಹಾಂ.
ಸೊ ಅದಕ್ಕೆ ಸುಮ್ಮನೆ ಬ್ಯಾಟ್ರಿ ಯಾರಾದರೂ ಬೇರೆಯವರು ಕಳ್ಳರು ಏನಾದ್ರು ಬಿಚ್ಕೊಂಡು ಹೋಗ್ತಾರೆ ಅಂತ.
ಓ, ನೀವು ಸ್ಟಾರ್ಟ್ ಮಾಡಿ ನಿಲ್ಸಿದ್ದೀರ.
ಆ್ಯಕ್ಚುಲಿ ಗೇಟ್ ಒಳಗಡೆನೇ ನಿಲ್ಸ್ಕೋಬೋದಿತ್ತು, ಬಟ್ ನಮಗೆ ಶೆಡ್ಡಿಂದ ಕಾರ್ ಏನಾದರೂ ತೆಗಿಯೋ ಟೈಮ್ ಬಂದಾಗ ತೆಗಿಯೋಕೆ ಆಗ್ತಿರ್ಲಿಲ್ಲ ಕಾರ್ನ. ಸೊ ಅದಕ್ಕೆ ಗೇಟ್ ಹೊರ್ಗಡೆನೇ ನಿಲ್ಸಿದ್ರು.
ಬನ್ನಿ ತಿಂಡಿ ಚಿತ್ರಾನ್ನ ಏನು ತಿಂಡಿ?
ಇಲ್ಲ, ಆಯಿತು ನಂದು. ನಮಗೆ ನಮ್ಮಲ್ಲಿ ಚಿತ್ರಾನ್ನ ಮಾಡಿದ್ರಾ?
ಹಾಂ.
ಹ್ಞೂ.
ಓ, ಇವಾಗ ರಜಾ ಅಲ್ವಾ ಮಕ್ಕಳಿಗೆಲ್ಲ?
ಹ್ಞೂ.
ಹ್ಞೂ.
ಬ್ಯಾಟ್ರಿನ ಬಿಚ್ಚಾದ್ಮೇಲೆ ಆಟೋನ ಫುಲ್ಲು ಕ್ಲೀನಾಗಿ ಕವರ್ ಮಾಡ್ತಿದ್ರು, ಬಿಸಿಲಿಂದ ಪ್ರೊಟೆಕ್ಟ್ ಮಾಡ್ತಿದ್ರು ನಮ್ಮ ದೊಡ್ಡ ಮಾಮ ಅವರು.
ಮನೇಲಿ ಇತ್ತಲ್ಲ ಮಾಮ.
ಅವರು ಹೋಗ್ತಿದ್ದಂಗೆ ನಾನು ನಮ್ಮ ಚಾರ್ಲಿನ ಗಾರ್ಡನಿಗೆ ಬಿಟ್ಟಿದ್ದೆ.
ಬಾಯ್.
ಅವ್ರು ಬಂದಾಗ, ಅವರು ಹೋದ್ಮೇಲೆ ನಮ್ಮ ಚಾರ್ಲಿನ ಗಾರ್ಡನಿಂದ ತೆಗ್ದೆ.
ಬರ ಚಾರ್ಲಿ.
ಆಯ್ತಾ? ವಿಡಿಯೋ ಕಾಲಲ್ಲಿ ವಿಡಿಯೋ ಕಾಲ್ ಮಾಡಕ್ಕೆ ಕೇಳು.
ಇಲ್ಲ ಇಲ್ಲ, ಮಾಡ್ತೀನಿ ಮಾಡ್ತೀನಿ, ವಿಡಿಯೋ ಕಾಲ್ ಮಾಡ್ತೀನಿ ತಡಿಯೋ. ಬಂಗಾರಿ, ಲೇ ಬಂಗಾರಿ,
ಓಯ್, ನೋಡ್ ನೋಡಿಲೆ.
ಏನವ
ಬಾ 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 ಬಾ
ಬಾರಿ ಇಲ್ಲಿ.
ಬಾ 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 ಬಾ.
ಅಲ್ಲಿ ಇದೇ ನಮ್ಮ ಕಣ್ಣೆಲ್ಲ ಚೇಂಜ್ ಆದಂಗೆ.
ಅಲ್ವಾ?
ಎಡ್ಗಣ್ಣು ಏನು ಸೊಳ್ಳೆ ಗಿಳ್ಳೆ ಕಡ್ದೀತ ಅಂತ ಸಣ್ಣಗಾಗಿತ್ತೆ ಕಣ್ಣು.
ಇವಾಗ ಎದ್ದೈತೆ ಅದಕ್ಕೆ.
ಈಗ ಎದ್ದೀತಾ? ಅವಣೆ ಲೇ ಬಂಗಾರ. ಹೇಮಕ್ಕ, ಇನ್ನೂ ಹೋಗಿಲ್ಲ ನೀವು ಡ್ಯೂಟಿ? ಇವತ್ತು ರಜಾನಾ? ಹಾಂ ಹಾಂ. ಆಯ್ ಅವಣೆ, ಲೋ ತಗೊಳ್ಳಿ.
ಮುದ್ದಾ, ಏನ್ ಮುದ್ದಾ?
ಇಟ್ಕ
ಹೋಗು ನೀನು.
ಮುದ್ದಮ್ಮ,
ಮುದ್ದೆ ಇಟ್ಕೊಂಡ್ ಗುದ್ದ
ಫೋನ್ ಮಾಡ್ತೈತೆ ಬಂಗಾರಿ.
ಹಂಗೆ ಅನ್ನೋದು ದಪ್ಪ.
ಕಡೆ. ಶೆಕೆ ಶೆಕೆ.
ಏನವ್ವ? ಆ, ಹೇಮಕ್ಕರೇ, ಚೆನ್ನಾಗಿದ್ದೀರಾ?
ತಿಂಡಿ ನಾನು ಹಾಕೊಂಡು ತಿನ್ಲಾ? ತಿಂಡಿ ಚಿತ್ರಾನ್ನ. ಗೈಸ್, ಇವತ್ತು ನಿಮ್ಮ ಮನೇಲಿ ತಿಂಡಿ ಏನು ಕಮೆಂಟ್ ಮಾಡಿ. ಇವತ್ತು ಭಾನುವಾರ ಅಲ್ವಾ, ನೋಡೋಣ ನಿಮ್ಮ ಮನೇಲಿ ಏನು ತಿಂಡಿ ಮಾಡೋರೆ ಅಂತ. ಯಾರ್ಯಾರು ಉಪ್ಪಿಟ್ಟು ಮಾಡಿರ್ತಾರೆ ಅವ್ರು ತುಂಬಾ ಲಕ್ಕಿ ಇವತ್ತು. ಪ್ಲೇಟಿಗೆ ತಿಂಡಿ ಹಾಕೊಂಡಾದ್ಮೇಲೆ ಇಲ್ಲೇ ನಮ್ಮ ಮನೆ ಅಂದರೆ ಅಡುಗೆ ಮನೆ ಹಿಂದ್ಗಡೆಗೆ ಬಂದು ಕುತ್ಕೊಂಡೆ. ಒಂದು ಬಾಯಿ ತಿಂದೆ. ತಿಂದಾದ್ಮೇಲೆ ಚಿತ್ರಾನ್ನ ಸ್ವಲ್ಪ ಲೈಟಾಗಿ ಸಪ್ಪೆ ಅನ್ನಿಸ್ತು. ಮೋಸ್ಟ್ಲಿ ಬಿಸಿ ಇತ್ತಲ್ಲ ಅದಕ್ಕೋ ಏನೋ ಅನ್ಕೊಂಡು, ಆದರೂ ಹಂಗೆ ತಿಂದೆ. ಗೈಸ್, ಇಲ್ಲಿ ಚಿತ್ರಾನ್ನ ಪಾತ್ರೆ ಮೇಲೆ ಯಾವುದು ಪ್ಲೇಟ್ ಏನೂ ಮುಚ್ಚಿಲ್ಲ ನಮ್ಮಮ್ಮ. ಈಗ ಬನ್ನಿ, ನಾವೇ ಒಂದು ಪ್ಲೇಟ್ ತಗೊಂಡು ಇದನ್ನ ಹಿಂಗೆ ಕ್ಲೋಸ್ ಮಾಡೋಣ. ಚಿತ್ರಾನ್ನ ಸ್ವಲ್ಪ ಸಪ್ಪೆ ಆಗಿತ್ತು ನನಗೆ, ಬಿಸಿ ಇದ್ದದಕ್ಕೆ ಹಂಗೆ ಅನಿಸ್ತಾ. ಗೈಸ್, ನಮ್ಮಪ್ಪ ಕಂಡುಹಿಡಿತಾರೆ ಸಪ್ಪೆ ಆಗೈತೆ ಇವತ್ತು ಅಥವಾ ಉಪ್ಪಾಗೈತೆ. ಉಪ್ಪಾಗಿಲ್ಲ, ಮೋಸ್ಟ್ಲಿ ಸಪ್ಪೆನೆ ಬಿಸಿ ಇದ್ದಿದ್ದಕ್ಕೆ. ಹಾಂ ಅಮ್ಮ, ಈಗ ಏನೇನು ತಗೊಬರ್ಬೇಕು ಹೇಳಿದ್ಯಾ?
ಅಲ್ಲ, ಅಣ್ಣಂಗೆ ಹೇಳಿದ್ದೀನಿ.
ಸರಿ,
ಹಂಗೆ ಅರ್ಧ ಲೀಟ್ರ್ ಮೊಸರು ತಗೊಂಬ.
ಅದನ್ನು ಅಣ್ಣಂಗೆ ಹೇಳು, ಅಣ್ಣಂಗೆ ಹೇಳಿ ಈಗ.
ಹೇಳು,
ಈಗ ನಾನಂತ ಹೇಳಲ್ಲ.
ಮೊಸರು ತಗೊಂಬ ಹಂಗೆ ಅರ್ಧ ಲೀಟ್ರು ಮೊಸರು, ಒಂದು ಸಾಂಬಾರು ಸೊಪ್ಪು.
ಅರ್ಧ ಲೀಟ್ರ್ ಮೊಸರು ಎಲ್ಲ ಬುಡಿಲ್ ತೋರಿಸಿಲ್ಲ. ಅದು ಗಿಡ ಎಷ್ಟೊತ್ತು ಇಟ್ಟಿದ್ದೆ ಬಿಸಿಲಿಗೆ. ಅಯ್ಯ, ಇವಾಗ ಏನು ತಗೊಬರಕ್ಕೆ ಹೋಗ್ತಿರೋದು?
ಚಿಕನ್ ಅವ್ರ ಫೋನ್ ನಂಬರ್ ಇದೆಯಾ?
ಚಿಕನ್ ಅವ್ರದ?
ಹ್ಞೂ.
ಇಲ್ಲ ಗೈಸ್, ಇವಾಗ ನಾನು ಮತ್ತೆ ನಮ್ಮ ಅಣ್ಣ ಈಗ ಚಿಕನ್ ತಗೊಬರೋಣ ಅಂತ ಚಿಕನ್ ಅಂಗಡಿಗೆ ಈಗ ಹೋಗ್ತಿದೀವಿ. ಹಂಗೆ ಹೋಗ್ತಾ ದುಡ್ಡು ತಗೊಳ್ಳೋಣ ಅಂತ ಫಸ್ಟು ಇಲ್ಲಿ ಎ ಟಿ ಎಮ್ ಕಡೆಗೆ ಬಂದ್ವಿ. ಎ ಟಿ ಎಮ್ಮಿಂದ ದುಡ್ಡೆಲ್ಲ ಡ್ರಾ ಮಾಡ್ಕೊಂಡು ಡೈರೆಕ್ಟು ಚಿಕನ್ ಅಂಗಡಿ ಕಡೆಗೆ ಹೋದ್ವಿ. ಆ್ಯಕ್ಚುಲಿ ಇವತ್ತು ನಮ್ಮಮ್ಮ ಫುಲ್ಲು ಚಿಕನ್ ತಗೊಬರ್ಬೇಡ, ಬರೀ ಚಿಕನ್ ಲೆಗ್ ಪೀಸ್ ತಗೊಬನ್ನಿ ಅಂತ ಹೇಳಿ ಕಳ್ಸೋರೆ. ಅದಕ್ಕೆ ಈಗ ಚಿಕನ್ ಲೆಗ್ ಪೀಸ್ ಮಾತ್ರ ತಗೊಳ್ಳೋಣ ಅಂತ ಹೋದ್ವಿ. ಇಷ್ಟು ಒಂದೂವರೆ ಕೆ ಜಿ ಹಂಗೆ ತಗೊಂಡ್ವಿ. ಒಂದು ಎಂಟು ಒಂಬತ್ತು ಪೀಸ್ ಬಂದ್ವು. ಚಿಕನ್ ತಗೊಂಡ್ಬಿಟ್ಟು ಡೈರೆಕ್ಟು ಮನೆ ಕಡೆಗೆ ಹೋದ್ವಿ.
ಒಂದು ಎರಡು ಸಾಂಬಾರ್ ಸೊಪ್ಪು ಕೊಡು, ನಮಗೂ ಅರ್ಧ ಲೀಟ್ರ್ ಒಂದು ಮೊಸರು, ಒಂದು ನಾಲ್ಕು ನಿಂಬೆಹಣ್ಣು ಕೊಡು, ಚೆನ್ನಾಗಿರೋದ.
ಅರ್ಧ ಲೀಟರ್ ಮೊಸರು ಕೊಡಪ್ಪ.
ಎಷ್ಟಾಯ್ತು ಅಷ್ಟೇ. ಗೈಸ್, ನಮ್ಮಮ್ಮ ನಿನ್ನೆನೆ ಸೆವೆನ್ ಅಪ್ ಕುಡಿಯಂಗೆ ಆಗ್ತಿತ್ತು ಅಂತ ಕೇಳಿದ್ರು. ಹಂಗೆ ಸದ್ಯ ಅಲ್ಲೂ ನಮಗೂ ಹಂಗೆ ಜ್ಞಾಪನ ಬಂತು, ಪಟ್ ಅಂತ ಅದ್ಲಾಗ ತಗೊಬಿಟ್ಟು ಬಂದ್ವಿ. ಅಮ್ಮ ಪ್ಲೀಸ್ ಅಮ್ಮ, ಸುಸ್ತಾಗ್ತೈತೆ ಕಣಮ್ಮ, ತಗ ಜ್ಯೂಸ್ ಕುಡಿ, ನಿಂಗಂತ ಜ್ಯೂಸ್ ಗ್ಯಾಪ್ಸಿದ್ದೀನಿ
ಅಪ್ಪ ಗ್ಯಾಪ್ಸದಿದ್ರೆ ಇಷ್ಟ.
ನೋಡ್ದ ಮತ್ತೆ.
ನಾನೇನು ಮಾಡಲಿ?
ಬಾ ಹಂಗಾರೆ ಇಬ್ರು ಹೋಗ್ಬಿಟ್ಟು ಬರ್ತೀವಿ. ಹಾಂ ಯೋ, ಯಾಕೆ ಅಂದ್ರೆ ಇಬ್ರು ಹೋಗ್ಬಿಟ್ಟು ಬರ್ತೀವಿ, ಸಿಟಿಗೆ ತಾನೆ ಹೋಗಿ ಬರೋದು.
ಏಕೆ ನಿನ್ ಗಂಡದ್ಗಲ್ವೇ ನನ್ನ ಮಗನೇ? ಅವ್ನು ಓದ್ಕೊಳ್ಳಿ ಕುತ್ಕೊಂಡು ಎಕ್ಸಾಮ್ಗೆ.
ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡು. ಹ್ಞೂ, ಫ್ಲಿಪ್ಕಾರ್ಟಲ್ಲಿ ಹತ್ಲಾಗ ಆರ್ಡ್ರ್ ಮಾಡು.
ಇವಾಗ ಸದ್ಯಕ್ಕೆ ಒಂದು ತಗೊಂಬ.
ಗೈಸ್, ಮಿಕ್ಸಿದಿದು ಬುಷ್ ಆಗೈತೆ, ಅದಕ್ಕೆ ನಮ್ಮಮ್ಮ ನನ್ನನ್ನೇ ಕಳಿಸ್ತಾರೆ ಹೋಗ್ಬಿಡ್ ಬಾ ಅಂತ. ಇದ್ಯಾವ ನ್ಯಾಯ? ಹೋಗ್ ಬನ್ನಿ, ಇಬ್ರು ಹೋಗಿ ಬರ್ತೀವಿ ಬಿಡು.
ಹ್ಞೂ, ಹೋಗಿ ಬನ್ನಿ.
ಕಲ್ಲಲ್ಲಿ ರುಬ್ಬ ಮಾತ್ಲಾಗ ಇವತ್ತ
ಯಾಕಲ್ಲಿ ಇರ್ತಿದ್ಯಾ ರುಬ್ಬಕ್ಕೆ?
ನಾನ್ ಕಂಡ್ರಿ ಇಲ್ಲಲ್ಲಿ.
ಏ ನಡಿಯಪ್ಪ.
ಗೈಸ್, ಆ್ಯಕ್ಚುಲಿ ಇವಾಗ ನಂದು ಐಫೋನಲ್ಲಿ ಚಾರ್ಜ್ ಖಾಲಿಯಾಗಿತ್ತು ಅಂತ ಮನೇಲೆ ಅದನ್ನು ಚಾರ್ಜ್ ಹಾಕಿದ್ದೆ. ಇವಾಗ ವಿವೋ ಫೋನಲ್ಲಿ ಈಗ ವ್ಲಾಗ್ ಮಾಡ್ತಿದ್ದೀನಿ. ನಮ್ಮಮ್ಮ ಅದೇ ಬುಷ್ ತರೋಕ್ಕೆ ನನ್ನನ್ನೇ ಕಳಿಸಿದ್ರು. ಒಬ್ಬನೇ ಹೋಗೋಕ್ಕೆ ಬೇಜಾರಾಗುತ್ತೆ ಅಂತ ಹಂಗೆ ನಮ್ಮ ಲವನು ಹಂಗೆ ಬಂದ. ಜೊತೆಗೆ ಇವಾಗ ಸಿಟಿ ಕಡೆಗೆ ಈಗ ಹೋಗ್ತಿದ್ದೀವಿ ಅದೊಂದು ಬುಷ್ ತರೋಕ್ಕೆ. ಇಲ್ಲಿ ನಮ್ಮ ಮನೆ ಹತ್ರ ಅಂಗಡಿಗಳಿದ್ವು, ಆದರೆ ಕ್ಲೋಸ್ ಆಗಿತ್ತು. ಇವತ್ತು ಇನ್ನೇನು ಭಾನುವಾರ ಅಲ್ವಾ. ಎಷ್ಟಣ್ಣ ಒಂದು? ಹಾಂ, ಚೆನ್ನಾಗಿರೋದು ಕೊಡಿ ಅಣ್ಣ. ಎಷ್ಟು ಒಂದು?
ಅಲ್ಲ, ಅದು ಫಿಟ್ ಮಾಡ್ಕೊಡಕ್ಕೆ ಇಪ್ಪತ್ತು ತಗೊಳ್ತಾರಪ್ಪ.
ಹತ್ತು ರೂಪಾಯಿ ತಗೊಳ್ಳಿ ಅಣ್ಣ ಒಂದಕ್ಕೆ. ಒಂದು ಒಂದು ನಾಲ್ಕು ತಗೋತೀನಿ. ಅಲ್ಲ ಗುರು, ನಾನು ಈ ಬುಷ್ ಕೇಳಿದ್ರೆ ಎಷ್ಟು ರೇಟು ಅಂದರೆ ಇಪ್ಪತ್ತು ರೂಪಾಯಿ ಅಂತಾನೆ. ಹತ್ತು ರೂಪಾಯಿ ಅದೊಂದು ಬುಷ್. ನಾನು ಅದಕ್ಕೆ ಅಂದೆ ಹತ್ತು ರೂಪಾಯಿ ನಾಲ್ಕು ತಗೋತೀನಿ, ಹತ್ತು ರೂಪಾಯಿಗೆ ಮಾಡಿಕೊಡಿ ಅಂತ. ಅದಕ್ಕೆ ಅವನು ಸುಮ್ಮನೆ ಒಪ್ಬಿಡ್ತಾರೆ. ಈ ಬಿಸಿಲಲ್ಲಿ ಸಿಟಿಗೆ ಬರೋಕ್ಕೆ ಬೇಜಾರು ಗುರು, ಬಂದರು ಏನಾದರೂ ಕುಡಿಬೇಕು ಅನಿಸುತ್ತೆ. ಅದಕ್ಕೆ ನಾವು ಹಂಗೆ ಒಂದೊಂದು ಎಳ್ಳಿಕಾಯಿ ಜ್ಯೂಸ್ ಕುಡಿಯೋಣ ಅಂತ ಹೋದ್ವಿ. ಈ ಬಿಸಿಲಲ್ಲಿ ಎಳ್ಳಿಕಾಯಿ ಜ್ಯೂಸ್ ಕುಡಿಯೋಣ ಅಂತ ಎಷ್ಟು ಜನ ಬಂದವ್ರೆ ನೋಡಿ ಇಲ್ಲಿ. ನಮ್ಮ ಹಾಸನದವ್ರು ಏನಾದರೂ ಈ ವ್ಲಾಗ್ ನೋಡ್ತಿದ್ರೆ ಗೆಸ್ ಮಾಡಿ ನೋಡೋಣ ಇದು ಯಾವ ಏರಿಯಾ ಅಂತ. ಸರಿ ಬರೋದಾ, ಬಾಯ್. ಗಾಯ್ಸ್, ಅಂತೂ ಫೈನಲ್ ಆಗಿ ಅದೇ ಮಿಕ್ಸಿದು ಇದು ಬುಷ್ ಎಲ್ಲ ತಗೊಂಡು ಬಂದೆ, ಒಂದು ನಾಲ್ಕು ತಗೊಂಡು ಬಂದೆ. ಗೈಸ್, ನಮ್ಮಮ್ಮ ಬೆಳಗ್ಗೆ ಇದು ಡ್ರೈ ಫ್ರೂಟ್ಸಿಂದ ಮಿಲ್ಕ್ ಶೇಕು ಆ್ಯಕ್ಚುಲಿ ಮಾಡ್ತಿದ್ರು. ಅಷ್ಟೊತ್ತಿಗೆ ಮಿಕ್ಸಿ ಏನಕ್ಕೆ ಅದೇ ಕೆಟ್ಟೋಗ್ಬಿಡ್ತು, ಅದು ಬುಷ್ ಹೋಗಿತ್ತು. ಅಷ್ಟೊತ್ತಿಗೆ ನಮ್ಮಮ್ಮ ಹತ್ರ ಮಾಡೋದನ್ನು ನಿಲ್ಲಿಸ್ಬಿಟ್ರು. ಇವಾಗ ಸದ್ಯಗ ಬುಷ್ ತಂದಲ್ಲ, ಸದ್ಯಗ ಮಾಡಿಕೊಟ್ಟವ್ರೆ. ಅಪ್ಪ ಫುಲ್ ಸಮಾಧಾನ ಆಗ್ತೈತೆ. ಇಲ್ಲಿ ನೋಡಿ, ಇಲ್ಲಿ ತಂದೂರಿ ತಂದೂರಿ ಎಲ್ಲ ಲೆಗ್ ಪೀಸ್ ಚಿಕನ್ ಇವತ್ತು. ನಮ್ಮಮ್ಮ ಆದಷ್ಟು ಬೇಗನೆ ಊಟ ಎಲ್ಲ ರೆಡಿ ಮಾಡಿಕೊಟ್ರು. ಇವಾಗ ಮಧ್ಯಾಹ್ನಕ್ಕೆ ನಮ್ಮಮ್ಮ ಲೆಗ್ ಪೀಸು ತಂದೂರಿ ಥರ ಮಾಡಿಲ್ಲ, ಗ್ರೇವಿ ಥರ ಮಾಡೋರೆ. ಸಂಜೆ ಹಂಗೆ ತಂದೂರಿ ಥರ ಮಾಡ್ತೀನಿ ಅಂತ ಅಂದರು. ಆ್ಯಕ್ಚುಲಿ ಇದೇ ಏನು ಸಖತ್ತಾಗಿತ್ತು ಗೊತ್ತಾಗ್ರು, ತಿಂದೆ ಬಾಯಿಗೆ ಹಾಕಂಡೆ ಪೀಸು, ಅಯ್ಯೋ ನಿಮ್ಮ ಮಾತೇ ಬರ್ತಿಲ್ಲ. ಒಳ್ಳೆ ಯಾವುದೋ ಫೈವ್ ಸ್ಟಾರ್ ಹೋಟ್ಲಲ್ಲಿ ತಿಂತಿದ್ದೀನಿ ನನಗೆ ಫೀಲ್ ಆಗ್ತಿತ್ತು ಮಾತ್ರ.
ಹೇಳಲೇ ಇಲ್ಲ.
ಚೆನ್ನಾಯ್ತಾ?
ಸ್ಪ್ಲೆಂಡ್ರಲ್ಲಿ ಒಂದ್ಸಲ ಪೆಟ್ರೋಲ್ ಚೆಕ್ ಮಾಡೋಣ ಅಂತ ಟ್ಯಾಂಕ್ ಕ್ಯಾಪ್ ಓಪನ್ ಮಾಡಿಬಿಟ್ಟು ಗಾಡಿನ ಅಲ್ಲಾಡಿಸ್ತೀನಿ. ಆ್ಯಕ್ಚುಲಿ ಸ್ವಲ್ಪ ಪೆಟ್ರೋಲ್ ಇತ್ತು, ಅಂದರೆ ಎಲ್ಲೋ ಸ್ವಲ್ಪ ಇತ್ತು ಗುರು, ಸ್ವಲ್ಪ ಖಾಲಿಯಾಗಿತ್ತು. ಆಮೇಲೆ ನಮ್ಮ ಅಪ್ಪಂಗೆ ಹೋಗತ್ಲೆ ಕೇಳ್ತೀನಿ, ಪಪ್ಪ ಅತ್ಲಾಗಿ ಹೋಗಿ ಒಂದು ಕ್ಯಾನಲ್ಲಿ ಪೆಟ್ರೋಲ್ ಆದರೂ ತಗೊಬರ್ತೀನಿ ಅಂತ. ಪಪ್ಪ, ಹಾಂ ಕ್ಯಾನ್ ಅನ್ನತ್ಲೆ ಪೆಟ್ರೋಲ್ ತರದ ಖಾಲಿಯಾಗಿ ಸ್ಪ್ಲೆಂಡ್ರಲ್ಲೂ ಸ್ಕೂಟಿಲಿ ಇಲ್ಲ. ಗೈಸ್, ನಮ್ಮಪ್ಪ ಪೆಟ್ರೋಲ್ಗೆ ಸಾವಿರದ ಹತ್ತು ರೂಪಾಯಿ ಕೊಟ್ಟವ್ರೆ. ಅಂದರೆ ಹತ್ತು ಲೀಟ್ರ್ ಕ್ಯಾನಿಗೆ ತಗೊಂಡೋಗ್ಬೇಕು, ಫುಲ್ ದೊಡ್ಡ ಕ್ಯಾನು. ಕೊಡು ಅದು ಆ ಕ್ಯಾನು. ಈ ಕ್ಯಾನಲ್ಲಿ ಈಗ ಪೆಟ್ರೋಲ್ ತಗೊಬಿಟ್ಟು ಬರ್ಬೇಕು. ಆ್ಯಕ್ಚುಲಿ ಮತ್ತೊಂದು ಕ್ಯಾನ್ ಇದೆ, ಅದು ಎಷ್ಟು ಏಳು ಲೀಟ್ರದ್ದು ಅನಿಸುತ್ತೆ.
ಏ ಅದು ಐದು, ಇದು ಹತ್ತು, ಹೋಗು.
ಹೌದಾ, ಏಳಲ್ವಾ?
ಹ್ಮ್.
ಸಾವಿರ ರೂಪಾಯಿಂದ ಹಾಕೋಣ.
ಓ ತೊಳೆ ಸಾಕಿಯ ಎಲ್ಲಿ ಹೋಯ್ತು?
ಗೈಸ್, ಕರೆಕ್ಟಾಗಿ ಈಗ ಪೆಟ್ರೋಲ್ ಸಾವಿರ ರೂಪಾಯಿಂದ ತಂದಿದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ಇನ್ನೂ ಹಾಕ್ಸ್ಬೋದಿತ್ತು, ಅಂದರೆ ಸಾವಿರದ ಹತ್ತು ಸಾವಿರದ ಇಪ್ಪತ್ತು ಹಂಗೆ ಹಾಕ್ಸ್ಬೋದಿತ್ತು. ಬಟ್ ಏನು ಗೊತ್ತಾಗ can full ಆಗ್ತಿತ್ತು ಅಂದರೆ can full ಆಗ್ತಿರ್ಲಿಲ್ಲ. ಏನು ಹಬ್ಬ ಅಂದರೆ ಪೆಟ್ರೋಲ್ ಇಷ್ಟು ಬರೋದು. ಅವಾಗ ಬೈಕಿಗೆ ಹಾಕಿ ಪೆಟ್ರೋಲ್ ಹಾಕ್ಬೇಕಿದ್ರೆ ಸುಮ್ಮನೆ ಚೆಲ್ಲೋದು. ಸೊ ಅದಕ್ಕೆ ಅತ್ಲಾಗ ನಾನೇ ಸಾವಿರ ರೂಪಾಯಿ ಹಂಗೆ ಹೇಳ್ದೆ, ಪಪ್ಪ ಸಾವಿರ ರೂಪಾಯಿಂದ ಹಾಕಿಸ್ದೆ. ಗೈಸ್, ನಮ್ಮ ಚಾರ್ಲಿ ಇವಾಗ ಸ್ವಲ್ಪ ಬೇಜಾರಲ್ಲವನೇ, ಯಾಕೊತ್ತಾ ಇವನ್ನ ಇಟ್ಕೊಳ್ಳೋಣ ಅಂತ ಅಲ್ಲಿ ಬೆಲ್ಟ್ ತಗೊಂಡ. ಅಷ್ಟೊತ್ತಿಗೆ ನಮ್ಮಮ್ಮ ಕರೆದ್ಬಿಟ್ಟು ಬಾ ಫಸ್ಟು ಟೀ ಕುಡಿ ಅಂತ ಅಂದರು. ಆಮೇಲೆ ವಾಪಸ್ ಬೆಲ್ಟ್ ಇಟ್ಟೆ. ಅಷ್ಟೊತ್ತಿಗೆ ಇವನು ಸ್ವಲ್ಪ ಸಪ್ಪುಗಾದ. ಈಗ ಬನ್ನಿ, ಈಗ ಇವನ್ನ ಇಟ್ಕೊಳ್ಳೋಣ ಬಾ. ಗೈಸ್, ನಮ್ಮ ಚಾರ್ಲಿ ಬಗ್ಗೆ ಇಲ್ಲೊಂದು ಹುಡುಗ ವಿಚಾರಿಸ್ತವನೆ. ರಜತ್ ಹಾಯ್. ಹಾಂ ಯಾ ಹ್ಞೂ ಐಫೋನ್.
ಐಫೋನಾ?
ಯೂಟ್ಯೂಬ್ ನೋಡ್ತೀಯಾ ಡೈಲಿ?
ಹಾ.
ನೋ ಏ ಸುಮ್ಮನಿರೋ.
ಅಮ್ಮ,
ಮಾತಾಡ್ಸಲ್ವಾ ಚಾರ್ಲಿನಾ? ಚಾರ್ಲಿನ ಮಾತಾಡ್ಸಲ್ವಾ?
ಇಲ್ಲಿ ನೋಡಿ, ಇಲ್ಲಿ ಐದು ಕುರಿಯ. ಇದು ನನಗೆ ಒಂದ್ಸಲ ಕಡಿಯಕ್ ಬಂದಿ. ಹಾಯ್ ಬಾಯ್.
ಇಷ್ಟ ಆಯ್ತಾ ಚಾರ್ಲಿ?
ನನಗೆ ಪಿಟುಬಲ್ ಇಷ್ಟ.
ಪಿಟ್ಬುಲ್ ಇಷ್ಟನಾ? ನೀನು ಇದಕ್ಕೆ ಎದುರ್ತಿದ್ದೀನಿ ಪಿಟ್ಬುಲ್ ಬಂದ್ರೆ?
ಪಿಟುಬಲ್ ಬಂದ್ರೆ ಸುಸ್ತು.
ಸರಿ ಬಾಯ್.
ಹ್ಮ್ ಸರಿ ಬಾಯ್. ನಿಮ್ಮ ಮನೆ ಅದೇ ತಾನೆ?
ಹಾಂ ಅದೇ. ಓಹೋ, ಟೈಮು ಏಳು ಗಂಟೆ ಆಗಾಗ ಬಂದೈತೆ. ಕಿಟಕಿ, ನಮ್ಮ ರೂಮಿನ ಕಿಟಕಿ ಹಾಕೇ ಇಲ್ಲ. ನಮ್ಮಮ್ಮ ರಾತ್ರಿಗೆ ಊಟಕ್ಕೆ ಪರೋಟ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಇವಾಗ ನಾನು ಒಂದೆರಡು ಪರೋಟ ಪ್ಯಾಕೆಟ್ ತಗೊಬರೋಣ ಅಂತ ಈಗ ಇಲ್ಲೇ ನೀಲಗಿರೀಸ್ ಹತ್ರಕ್ಕೆ ಈಗ ಹೋಗ್ತಿದ್ದೆ. ಇಲ್ಲಿ ನೀಲಗಿರೀಸ್ ನೋಡಿದ್ರೆ ಬೇರೆ ಅಂಗಡಿನೇ ಏನೋ ಆಗ್ತೈತೆ ಗುರು, ನೀಲಗಿರೀಸೇ ಇಲ್ಲ ಇಲ್ಲಿ. ಮುಂಚೆ ಕರೆಕ್ಟಾಗಿ ಇದೇ ಸ್ಪಾಟಲ್ಲಿ ನೀಲಗಿರೀಸ್ ಇತ್ತು, ಇಲ್ಲಿ ನೋಡಿದ್ರೆ ಹಿಂಗೆ ಬೇರೆ ಆಯಿತು. ಆಮೇಲೆ ಗಾಡಿ ತಿರುಗಿಸ್ಕೊಂಡು ಡೈರೆಕ್ಟು ಮೋರ್ ಕಡೆಗೆ ಹೋದೆ. ಅಲ್ಲಿ ಮೋರಲ್ಲಿ ಸಿಕ್ತು. ಆಮೇಲೆ ನೋಡಿದೆ ಒಂದೆರಡು ಪ್ಯಾಕೆಟ್ ಇತ್ತು, ಸುಮಾರು ಪ್ಯಾಕೆಟ್ ಇತ್ತು. ಆಮೇಲೆ ನಾನು ಎರಡು ಪ್ಯಾಕೆಟ್ ತಗೊಂಡು ಬಿಲ್ ಹಾಕಿಸ್ಕೊಂಡು ಪೇ ಮಾಡಿ ಮನೆ ಕಡೆಗೆ ಹೋದೆ.
ಅಲ್ಲ, ಡೈರೆಕ್ಟ್ ಮನೆಗೆ ಹೋಗಲಿಲ್ಲ, ಜೊತೆಗೆ ಬೇಕ್ರಿಗೆ ಹೋದೆ. ಬೇಕ್ರಿಗೆ ಹೋಗಿ ಹಂಗೆ ನಮ್ಮಮ್ಮ ಹೇಳಿದ್ರು ಬರ್ತು ಒಂದು ಎರಡು ಪೌಂಡ್ ಬ್ರೆಡ್ ತಗೋಬಾ ಅಂತ.
ಅಂಕಲ್, ಎರಡು ಪೌಂಡ್ ಬ್ರೆಡ್ ಕೊಡಿ ಅಂಕಲ್.
ಬೇಕ್ರಿಗೆ ಹೋಗಿ ಬ್ರೆಡ್ ತಗೊಂಡು ಆಮೇಲೆ ಮನೆಗೆ ಹೋದೆ. ಫುಡ್ ಕೋರ್ಟಮ್ಮ ಹೆವಿ ರಶ್ಶು ಕಣಮ್ಮ.
ಇವತ್ತ
ಹ್ಞೂ, ಸಖತ್ ರಶ್ಶು. ಇದೇನು ಈಗ ತಂದೂರಿ ಇದು ರೋಸ್ಟ್ ಮಾಡ್ತಿದ್ಯಾ? ಹ್ಞೂ, ಇದು ಬಾರ್ಬಿಕ್ಯೂ ಅಲ್ಲೇ ಮಾಡಿದಿದ್ರೆ.
ಬೇಡ ಅಂತ.
ಮಧ್ಯಾಹ್ನ ಇದನ್ನ ಲೆಗ್ ಪೀಸು ಗ್ರೇವಿ ಥರ ಮಾಡಿದ್ರು, ಇವಾಗ ಇದನ್ನ ರೋಸ್ಟ್ ಥರ ಮಾಡ್ತಾವ್ರೆ ಈಗ. ಗೈಸ್, ನಂದಂತೂ ಊಟ ಎಲ್ಲ ಆಯಿತು. ಇವಾಗ ಊಟ ಆಯಿತು ಅಂತ ಈಗ ಇಲ್ಲೇ ಹೊರಗಡೆ ಬಂದಿದ್ದೀನಿ ಸ್ವಲ್ಪ ಹೊತ್ತು ಹಂಗೆ ಇಲ್ಲೇ ವಾಕ್ ಮಾಡೋಣ ಅಂತ. ಈಗ ಹೊರ್ಗಡೆ ಬಂದು ನೋಡ್ತೀನಿ, ಅಲ್ಲೇನೋ ಫುಲ್ಲು ಟಮಟೆ ಎಲ್ಲ ಹೊಡೆದ್ಬಿಟ್ಟು ಅಲ್ಲಿ ನಮ್ಮ ಮನೆ ಕೆಳಗಡೆ ಫುಲ್ಲು ಡ್ಯಾನ್ಸ್ ಆಡ್ತಾರೆ. ಏನಕ್ಕೆ ಅಂತ ರೀಸನ್ ಅಂತೂ ಗೊತ್ತಿಲ್ಲ. ಇಲ್ಲಿ ತೋರಿಸ್ತೀನಿ ನಿಮಗೆ. ಓಕೆ ಗೈಸ್, ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಂದರೆ ನಾಳೆ ಬೆಳಗ್ಗೆ ಹಂಗೆ ನಿಮ್ಮ ಜೊತೆ ಸಿಗ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಅದೇ ನಾಳೆ ಬೆಳಗ್ಗೆ ಸಿಗ್ತೀನಿ ಗೈಸ್. ಟಾಟಾ, bye bye.